ಹಲೋ ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. 4 o'clock ಇವತ್ತು ಟುಡೇ. ತಿಂಡಿ ಮಾಡ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೆ. ಇವತ್ತು ಏನು ವಿಷಯ ಹೇಳೋಕ್ಕೆ ಬಂದೆ ಅಂದರೆ, ನೀವು ಆಲ್ರೆಡಿ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ, ಬಟ್ ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಬಟ್ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಇವಾಗ 1 ಇಯರಿಂದ, ಆಲ್ಮೋಸ್ಟ್ 1 ಇಯರ್ 1.5 ಇಯರಿಂದ ಅವ್ರನ್ನ ನಾನು ನೋಡ್ತಾ ಇದ್ದೆ. ಅವ್ರ ಚಾನಲ್ಲು ಮತ್ತು ಅವ್ರ ಮಗಳು ಚಾನಲೆಲ್ಲ ನೋಡ್ತಿದ್ದೆ. ಬಟ್ ಅವ್ರು ಎಷ್ಟು ಇನ್ನೋಸೆಂಟಾಗಿದ್ದರು ಒಂದೊಂದ್ಸಲ ನಂಗೆ ಅನಿಸಿತ್ತು, ಇವು ಆಂಟಿ ಎಷ್ಟು ಇನ್ನೋಸೆಂಟಾಗಿದ್ದಾರಲ್ವ, ತುಂಬ ಒಳ್ಳೆಯವರಲ್ವ, ಚೆನ್ನಾಗೂ ಇದ್ದಾರೆ, ಇದು ಮಾಡ್ತಿದ್ದಾರೆ ಹಂಗೆ ಹಿಂಗೆ ಅಂತ. ಬಟ್ ಆದರೆ ನಾನು ಈಗ ಸ್ವಲ್ಪ ದಿವಸದಿಂದ ನೋಡೋದು ಬಿಟ್ಟಿದ್ದೆ. ಬಟ್ ಅವ್ರಿಗೆ ಕ್ಯಾನ್ಸರ್ ಆಗಿದೆ ಅಂತ ಗೊತ್ತಾಗಿತ್ತು. ಕ್ಯಾನ್ಸರ್ ಟೆಸ್ಟ್ ಮಾಡಿಸಿದ್ದೆ, ಕ್ಯಾನ್ಸರ್ ಇದೆ ಅಂತ ಅವ್ರು ವೀಡಿಯೋ ಮಾಡಿದರು, ವೀಡಿಯೋ ನೋಡಿದ್ದೆ. ನಂಗೆ ಶಾಕ್ ಆಗೋಯ್ತು. ನೋಡೋಕೆ ಚೆನ್ನಾಗೇ ಇದ್ದಾರೆ ಇದೆ ಅಂತ, ಅದು ಯಾವ ಥರ ಕ್ಯಾನ್ಸರು, ಹೆಂಗೆ ಏನು ಅಂತ ಏನೋ ಟೆಸ್ಟ್ ಮಾಡಿಸಿಲ್ವ ಹಂಗೆ ಹಿಂಗೆ ಅಂತ. ಅದರಲ್ಲೂ ಥರ್ಡ್ ಸ್ಟೇಜಲ್ಲಿದೆ ಅಂತ ಹೇಳಿದರು ಕ್ಯಾನ್ಸರು. ಬಟ್ ನಂಗೆ ಶಾಕ್ ಆಯ್ತು. ಆ ಆಂಟಿ ನೋಡೋಕ್ಕೆ ತುಂಬ ಗುಂಡು ಗುಂಡಕ್ಕಿದ್ರು, ಓಕೆನಾ, ಅವ್ರಿಗೂ ನಮಗೂ ಸಂಬಂಧ ಇಲ್ಲ. ಬಟ್ ಇವಾಗ ಹೆಂಗೆ ಫೀಲ್ ಆಗ್ತಿದೆ ಅಂದರೆ ನಂಗೆ ಗೊತ್ತಿಲ್ಲ ಈ ವಿಷಯ. ಯಾಕೆಂದರೆ ನಾನು ಅಷ್ಟಾಗಿ ಅವ್ರದ್ದು ಯೂಟ್ಯೂಬ್ ಇತ್ತೀಚೆಗೆ ನೋಡ್ತಾ ಇರಲಿಲ್ಲ. ಅವರೂ ವೀಡಿಯೋ ಮಾಡೋದು ಸ್ಟಾಪ್ ಮಾಡಿದರು ಹುಷಾರಿಲ್ಲ ಅನ್ನೋ ರೀಸನಿಗೆ. ಅವ್ರಿಗೆ ಕ್ಯಾನ್ಸರ್ ಅಂತ ಗೊತ್ತಾದಾಗಿಂದ ಸ್ವಲ್ಪ ವೀಡಿಯೋಸ್ ಮಾಡ್ತಾ ಇರಲಿಲ್ಲ ಅವರು ಈಗ ಒಂದು 2 ಮಂತ್ಸಿಂದ. ಬಟ್ ನಾನು ನೋಡ್ತಿರ್ಲಿಲ್ಲ. ಬಟ್ ಇವಾಗ ನಾನು ಅವ್ರ ಮಗಳು ಚಾನಲಲ್ಲಿ ನೋಡ್ತಾ ಇದ್ದೆ ಒಂದ್ಸಲ. ಯಾವಾಗಲೂ ಈಗ ರೀಸೆಂಟಾಗಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದರು 2 ವೀಕ್ಸ್ ಬ್ಯಾಕು. ಅವಾಗ ಒಂದು ವಿಡಿಯೋ ನೋಡಿದ್ದೆ ಅಷ್ಟೇ. ಪಾಪ ಇವ ಆಂಟಿ ಎಷ್ಟು ವೀಕಾಗಿ ಹೋಗಿದ್ದಾರೆ. ಮತ್ತು ಈಗ ರೀಸೆಂಟಾಗಿ ಅದೇ ಅವ್ರ ಮಗ್ಳದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು ಅಂದ್ಬಿಟ್ಟು ಆ ಆಂಟಿ ನೋಡಿ ನಂಗೆ ನೋಡಿ ಶಾಕ್ ಆಗೋಯ್ತಾಯ್ತಾ, ಅಯ್ಯೋ ನಾನು ಈ ಆಂಟಿನೇನ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದಿದ್ದು ಅಂತ. ಬಟ್ ಇವಾಗ ಅವ್ರು ಇಲ್ಲ, ಡೆತ್ ಆಗಿದ್ದಾರಂತೆ. ನನಗೆ ಈ ವಿಷಯ ಹೆಂಗೆ ಗೊತ್ತಾಯ್ತು, ಇವತ್ತು ನಂಗೆ 2 ಗಂಟೆ ಹಂಗೆ ನಿದ್ದೆ ಬರಲಿಲ್ಲ, ತುಂಬ ಒಳ್ಳಾಡ್ತಿದ್ದೆ, ಯಾಕೋ ಕಡೆ ಗೊತ್ತಿಲ್ಲ ನಿದ್ದೆ ಬರಲಿಲ್ಲ. ಸೊ ಸ್ವಲ್ಪ ಹೊತ್ತು ಫೋನ್ ನೋಡೋಣ ಅಂತ ಫೋನ್ ನೋಡ್ತಿದ್ದೆ. ಅವತ್ತು ಮಗಳದ್ದು ಕಮ್ಯುನಿಟಿ ಪೋಸ್ಟಲ್ಲಿ ನೋಡಿದೆ, ನಮ್ಮಮ್ಮ ಇಲ್ಲ, ಬೆಳಗ್ಗೆ ಅಂತ್ಯ ಸಂಸ್ಕಾರ ಅಂತ. ನಂಗೆ ಶಾಕ್ ಆಗೋಯ್ತು. ಏಕೆಂದರೆ ನಾನು ನೋಡಿದ ಕಣ್ಮುಂದೆ, ಅಂದರೆ ಕಣ್ಮುಂದೆ ಅಂದರೆ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದಿದ್ದವ್ರನ್ನ ಗುಂಡು ಗುಂಡಕ್ಕೆ ಚೆನ್ನಾಗಿರ್ತಾರೆ, ಕ್ಯೂಟಾಗಿ ಮಾತಾಡ್ತಿದ್ರು, ಒಳ್ಳೆಯವರು, ಇನ್ನೋಸೆಂಟ್ ಅಂತ ನೋಡಿದ್ದು. ಈಗ ಸ್ವಲ್ಪ ಗ್ಯಾಪ್ ಕೊಟ್ಟು ನೋಡಿದ್ರೆ ತುಂಬ ವೀಕ್ ಆಗಿದ್ರು. ಬಟ್ ಇವಾಗ ಇಲ್ಲ ಸಡನ್ನಾಗಿ ಅಂದರೆ ನಂಗೆ ಹೆಂಗೆ ಕಣ್ಮುಂದೆ ಪಾಸ್ ಆಯಿತು ಅಂದರೆ, ಏನಿದೆ ಮನುಷ್ಯನ ಜೀವನದಲ್ಲಿ, ಚೆನ್ನಾಗಿದ್ರು ಕ್ಯಾನ್ಸರು ಇದ್ದಕ್ಕಿದ್ದಂಗೆ ಇಲ್ಲ ಅಂದ್ಬಿಟ್ರೆ ಏನು ನಂಗೆ ನಿಜ ಅವ್ರಿಗೂ ನಮಗೂ ಸಂಬಂಧ ಇಲ್ಲ. ಬಟ್ ಎಷ್ಟು ಫೀಲ್ ಆಗ್ತಿದೆ ಗೊತ್ತಾ, ನಂಗೆ ನಿದ್ದೆನೇ ಬರಲಿಲ್ಲ 2 o'clock ಅವ್ರ ಕಮ್ಯುನಿಟಿ ಪೋಸ್ಟ್ ನೋಡಿದಾಗಿಂದ. ಬಟ್ ನಂಗೆ ಹೆಂಗಾಯ್ತು ಅಂದರೆ, ಏನೂ ಇಲ್ಲ ರೀ ಜೀವನದಲ್ಲಿ, ಸುಮ್ಮನೆ ನಾನು ನಂದು ಅಂತ ಬೇಕು ನಮಗೆ ಬೇಸಿಕ್ಕು, ಏನು ಬೇಡ ಅಂತ ನಾನು ಹೇಳ್ತಿಲ್ಲ. ಆದರೆ ಇಷ್ಟೇ ಜೀವನ, ಇರೋವರೆಗೂ ಖುಷಿ ಖುಷಿಯಾಗಿ ಚೆನ್ನಾಗಿರಿ, ನಗ್ನಗ್ತಾ ಇರಿ, ಜೊತೆಲಿರೋರ್ನ ಖುಷಿಯಾಗಿ ಇಟ್ಕೊಳ್ಳಿ, ನೀವು ಖುಷಿಯಾಗಿರಿ. ದ್ವೇಷ ಮಾಡಿಕೊಂಡು ದ್ವೇಷದಿಂದ ನಾನು ಗೆಲ್ತೀನಿ, ಹಠ ಮಾಡ್ಕೊಂಡು ನನ್ನ ಹತ್ರ ದುಡ್ಡಿದೆ, ಅಹಂಕಾರ ಅದು ಇದು ಏನಿಲ್ಲ, ಮೇಲೊಬ್ಬ ಇದ್ದಾನೆ, ಯಾವಾಗ ಕರೆಸ್ಕೊತಾನೆ ಗೊತ್ತಿಲ್ಲ. ಇವಾಗ ನಾನು ನಿಮ್ಮ ಹತ್ರ ಮಾತಾಡ್ತಿದ್ದೀನಿ, ವಿತಿನ್ ಸೆಕೆಂಡಿನ ಇರ್ತೀನೋ ಇಲ್ವೋ ಗೊತ್ತಿಲ್ಲ. ಬಟ್ ಯಾರ ಹಣೆ ಬರೋನು ಯಾರಿಗೂ ಗೊತ್ತಿಲ್ಲ. ಬಟ್ ಈ ಥರ ಸಾವು ಎಲ್ಲ ಬರಬಾರ್ದು. ಬಟ್ ಇಷ್ಟು ಚಿಕ್ಕ ಏಜಿಗೆ ಅವ್ರಿಗೇನು ಜಾಸ್ತಿ ಏನು ಏಜ್ ಆಗಿಲ್ಲ, ಒಂದು 45-50 ಒಳಗಡೆನೇ ಇದೆ ಪಾಪ. ಅದೇ ನನ್ನ ಕಣ್ಮುಂದೆ ಅವ್ರು ಗುಂಡು ಗುಂಡಕ್ಕಿದ್ದಿದ್ದ ಫೇಸ್ ನೋಡಿ ನೆನ್ನೆನೂ ಏನೋ ನೋಡಿದೆ ಅವ್ರದ್ದು, ಇವ್ರು ಇಷ್ಟೊಂದು ವೀಕಾಗಿ ಹೋಗಿದ್ದಾರೆ ಪಾಪ, ಹಿಂಗಾಗಿ ಹೋಗ್ಬಿಟ್ಟಿದಾರಲ್ಲ ಅಂತ. ಬಟ್ ಇವಾಗ ನಿದ್ದೆ ಬರಲಿಲ್ಲ ಅಂತ ಮೊಬೈಲ್ ಆನ್ ಮಾಡಿ ನೋಡಿದರೆ ಅವ್ರು ನೋಡಿ ನಂಗೆ ಶಾಕ್ ಆಗೋಯ್ತು. ಬಟ್ ಆದರೆ ಒಂದು ಹೇಳ್ತೀನಿ ಫ್ರೆಂಡ್ಸ್, ದ್ವೇಷ, ಅಸೂಯೆ, ಕೋಪ, ನಂಗೆ ಅವ್ರ ಮೇಲೆ ದ್ವೇಷ ಇದೆ, ನಾನು ಇವ್ರ ಮೇಲೆ ಜಿದ್ದು ಇಟ್ಕೊಂಡಿದ್ದೀನಿ, ನಂಗೆ ಅದು ಕೊಡಲಿಲ್ಲ ಇದು ಕೊಡಲಿಲ್ಲ ಅಂತ ಈ ಮೂಮೆಂಟು, ಈಗ ಸೆಕೆಂಡು, ಈ ಸೆಕೆಂಡ್ ನಂದು, ಅದು ಬಿಟ್ಬಿಟ್ಟು ನಂದು ಯಾವ ಕ್ಷಣನೂ ನಂದಲ್ಲ, ಯಾವುದೂ ನಂದಲ್ಲ. ಈ ಸೆಕೆಂಡು ನಾನು ಜೀವಿಸ್ತಾ ಇದ್ದೀನಿ ನಂದು. ನಾವು ಜೀವನ ಮಾಡಬೇಕು, ನಾವು ಖುಷಿ ಖುಷಿಯಿಂದ ಇರಬೇಕು. ವಿತಿನ್ ಸೆಕೆಂಡಿಗೆ ನಾವು ಇರ್ತೀವೋ ಇಲ್ವೋ ಗೊತ್ತಿಲ್ಲ ಗೈಸ್, ಬೇಡಪ್ಪ. ಬಟ್ ಅವ್ರು ನಮಗೆ ರಿಲೇಟಿವ್ ಅಲ್ಲ ಏನಲ್ಲ, ಬಟ್ ಹೆಂಗೆ ಅನ್ನಿಸ್ತಿದೆ ಒಂಥರ ಫೀಲ್ ಆಗ್ತಿದೆ, ಬೇಜಾರಾಗ್ತಿದೆ, ಪಾಪ ಅನ್ನಿಸ್ತಿದೆ. ಬಟ್ ನಾನು ಬರ್ತಿಲ್ಲ. ಬಟ್ ನಾನು ಇದ್ರ ಬಗ್ಗೆ ವೀಡಿಯೋ ಮಾಡಬೇಕು ಇಲ್ವೋ ಗೊತ್ತಿಲ್ಲ. ಬಟ್ ಹೇಳೋದಿಷ್ಟೇ ನಾನು, ಇರೋವಷ್ಟು ದಿವಸ ಯಾರನ್ನೂ ದ್ವೇಷ ಮಾಡಬೇಡಿ, ಯಾರಿಗೂ ಅಯ್ಯೋ ಅನ್ನಿಸ್ಬೇಡಿ, ಯಾರನ್ನೂ ಅಯ್ಯಪ್ಪ ಹಂಗೆ ಹಿಂಗೆ ಅನ್ನಿಸ್ಬೇಡಿ. ನೀವು ಖುಷಿಯಾಗಿರಿ, ನಿಮ್ಮ ಜೊತೆ ಇರೋರ್ನು ಖುಷಿಯಾಗಿ ಇಟ್ಕೊಳ್ಳಿ, ಅಷ್ಟೇ ನಾನು ಹೇಳೋದು. ನನಗಾದ್ರೂ ಅಷ್ಟೇ, ನಾನು ಖುಷಿಯಾಗಿರ್ಬೇಕು, ನಾನು ಸುತ್ತಮುತ್ತ ಇರೋರು ನಮ್ಮೂರು ಅನ್ನೋರು ಖುಷಿಯಾಗಿರ್ಬೇಕಷ್ಟೇ. ಏನಿಲ್ಲ ಗೈಸ್, ಓಕೆ ಬಾಯ್. ಹೇಳ್ಬೇಕು ಅನ್ನಿಸ್ತು ಹೇಳ್ದೆ, ಬಟ್ ಬೇಜಾರು ಮಾಡ್ಕೊಡಿ, ತಪ್ಪು ತಿಳ್ಕೊಬೇಡಿ, ಇದೇನಪ್ಪ ವ್ಯೂಸ್ಗೋಸ್ಕರ ಮಾಡ್ತಿದ್ದಾರೆ ಅಂತ. ಇಲ್ಲ, ನನ್ನ ಮನ್ಸಿಗೆ ಅನಿಸಿದ್ದು ಮಾತ್ರ ನಾನು ಹೇಳ್ತೀನಿ. ಯಾಕೆಂದರೆ ನಾನು ಎಲ್ಲ ವೀಡಿಯೋನೂ ಮಾಡಲ್ಲ, ಬಟ್ ಇವ್ರದ್ದೇನೋ ಒಂಥರ ಅವ್ರಿಗೆ ನಮ್ಗೆ ಸಂಬಂಧನೇ ಇಲ್ಲ, ಬಟ್ ಫೀಲ್ ಆಯಿತು, ಬೇಜಾರಾಗ್ತಿದೆ, ಪಾಪ ಅನ್ನಿಸ್ತಿದೆ, ಗೊತ್ತಿಲ್ಲ. ಓಕೆ, ಏನು ಬ್ಯಾಡ್ ಕಮೆಂಟ್ ಹಾಕ್ಬೇಡಿ, ಏನಪ್ಪ ಈ ಥರ ವಿಡಿಯೋ ಮಾಡಿದ್ದಾರೆ ಅಂತ. ನಂಗೆ ಹೇಳ್ಬೇಕು ಅನ್ನಿಸ್ತು. ಜೀವನದಲ್ಲಿ ಯಾವುದೂ ನಮ್ದಲ್ಲ, ಖುಷಿ ಖುಷಿಯಾಗಿರಿ, ನಗ್ನಗ್ತೀರಿ. ಫಸ್ಟ್ ಆಫ್ ಆಲ್ ಯಾರನ್ನೂ ದ್ವೇಷ ಮಾಡಬೇಡಿ, ಇರೋವಷ್ಟು ದಿವಸ ಖುಷಿ ಖುಷಿ ಇರೋಣ, ನಗ್ನಗ್ತಾ ಹೋಗೋಣ ಅಷ್ಟೇ. ಯಾವುದೂ ನಮ್ದಲ್ಲ, ಈ ಕ್ಷಣ ನಮ್ದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.